ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಇವತ್ತಿನ ಎಪಿಸೋಡ್ ನ ಎರಡು ಪ್ರೋಮೋಗಳು ಅಪ್ಲೋಡ್ ಆಗಿದೆ. ಸೊ ಮಧ್ಯಾಹ್ನ ಇಂದ ಎರಡು ಆಗಿರುವಂಥದ್ದು. ಒಂದು ನಮ್ಮ ರಿಷಾ ಅವರು ಲೆಟರ್ ತಗೊಂಡಿರುವಂಥದ್ದು, ಇನ್ನೊಂದು ನಮ್ಮ ಗಿಲ್ಲಿ ಅಂಡ್ ಕಾವ್ಯ. ಸೊ ಗಿಲ್ಲಿ ಅಂಡ್ ಕಾವ್ಯದ ಒಂದು ರೀತಿಯಲ್ಲಿ ಇದು ಪ್ರೋಮೋ ಆಫ್ the season ಅಂತಾನೆ ಹೇಳ್ಬೋದು. ಸೊ ಆ ರೇಂಜಿಗೆ ಒಂದು ಕ್ಯೂರಿಯಾಸಿಟಿ ಉಟ್ಕೊಂಡಿರುವಂಥದ್ದು. ದಯವಿಟ್ಟು ಕೇಳ್ಕೊಂತೀನಿ, ಇವತ್ತಿನ ಎಪಿಸೋಡಲ್ಲಿ ಪ್ಲೇ ಮಾಡಿ. ಬಿಗ್ ಬಾಸ್ ಟೀಮ್ಗೆ ಹೇಳ್ತಿರುವಂಥದ್ದು. ನನ್ನ ಮಕ್ಕಳ, ನೀವು ತಿರ್ಗಾ ಅದನ್ನ ನಾಳೆಗೆ ಇಟ್ಬಿಟ್ಟಿದ್ದಾರೆ. ನನ್ನ ಪ್ರಕಾರ ಇವರು 90% ಹೇಳ್ತೀನಿ ಕೇಳಿ, ಆ ಗಿಲ್ಲಿದು ಮತ್ತೆ ಕಾವ್ಯದು ನಾಳೆಗೆ ಇಟ್ಟಿರ್ತಾರೆ. ಸೊ ಧಾರಾವಾಹಿ ಎಳ್ದಂಗೆ ಎಳಿತವ್ರೆ. ನಾನು ಬೆಳಿಗ್ಗೆ ಇದ್ರಲ್ಲಿ ಹೇಳಿದ್ದೀನಿ, ತಿರ್ಗಾ ಎಳೆಯಲ್ಲ ಅವ್ರ ಥರನೇ. ಬಟ್ ಸಿಕ್ಕಾಪಟ್ಟೆ ಎಳಿತಾರೆ ಗುರು. ನಿಮ್ ಕೈ ಮುಗಿದು ಕೇಳ್ಕೊಂತೀನಪ್ಪ, ಇಂಟ್ರೆಸ್ಟಿಂಗ್ ಆಗಿರೋ ರೀತಿಲಿ ಮಾಡಿ ಮಾರಾಯ. ಆಡಿದ್ರೆ ಬರೀ ಕಿತ್ತಾಟ ಆಡಿಸ್ತೀರಾ, ಬಿಟ್ರೆ ಈ ಥರ ಧಾರಾವಾಹಿ ಥರ ಎಳಿತೀರಾ. ಬರೀ ಮಾತು ಮಾತು ಮಾತು, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಅಂಡ್ ಇಂಟ್ರೆಸ್ಟಿಂಗ್ ಆಗಿದ್ದಾವೆ ಈ ಪ್ರೋಮೋ ಮಾತ್ರ, ಗಿಲ್ಲಿ ಮತ್ತೆ ಕಾವ್ಯದು. ಅದಕ್ಕಿಂತ ಮುಂಚೆ ರಿಷಾ ಪ್ರೋಮೋ ಬಗ್ಗೆ ಮಾತಾಡ್ತೀನಿ. ರಿಷಾದು ಅಷ್ಟೇ, ನಿನ್ನೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಅದನ್ನ ಎಪಿಸೋಡಲ್ಲಿ ಹಾಕಿಲ್ಲ. ಸೊ ಇವತ್ತಿನ ಎಪಿಸೋಡಲ್ಲಿ ಇಡ್ತಾರೆ ಅದನ್ನ. ಸೊ ಅಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ನಿನ್ನೆ ಪ್ರೋಮೋದಲ್ಲಿ ನೋಡಿದ್ದೀರಾ. ರಿಷಾ ಏನು ಮಾಡಿದ್ದಾರೆ ಅಂತ, ಅವ್ರ ಲೆಟರ್ ತಗೊಂಡು ಸೊ ಇಬ್ಬರ ಒಂದು ಲೆಟರ್ನ ಆಲ್ರೆಡಿ ಶ್ರೆಡ್ಡಿಂಗ್ ಮಷಿನ್ಗೆ ಹಾಕಿದ್ದಾರೆ. ಒಂದು ಸೂರಜ್ದು ಮತ್ತೆ ಇನ್ನೊಂದು ಸ್ಪಂದನದು. ಸ್ಪಂದನ ಫುಲ್ ಅಳ್ತಾ ಇದ್ರು ಆ್ಯಂಡ್ ಸೂರಜ್ ಕೂಡ. ಸೊ ಅವರು ಎಮೋಷನಲ್ ಆಗಿ ಬ್ರೇಕ್ ಆಗಿದ್ದಾರೆ. ಮೇ ಬಿ ಅವ್ರ ಅಮ್ಮ ಬರ್ದಿದ್ರು ಅಂತ ಏನೇನು ಬರ್ದಿರ್ಬೋದು ಅನ್ನೋ ರೀತಿಯಲ್ಲಿ ಅವರು ಇಮ್ಯಾಜಿನ್ ಮಾಡ್ಕೊತಾ ಇದ್ರು. ಆ್ಯಂಡ್ ಸ್ಪಂದನ ಅಳ್ತಾ ಇದ್ರು. ಆ್ಯಂಡ್ ಇಲ್ಲಿ ಇವಾಗಲೂ ಹೇಳ್ತಾ ಇದ್ದೀನಿ, ರಿಷಾ ಮಾಡಿರುವಂಥದ್ದು ಖಂಡಿತವಾಗ್ಲೂ ತಪ್ಪಲ್ಲ. ಸೊ ಅವ್ರವ್ರ ಬುಡನ ಅವ್ರು ಸೇವ್ ಮಾಡ್ಕೊಳ್ಳೇಬೇಕು. ಅದೇ ರೀತಿಯಲ್ಲಿ ರಿಷಾ ಮಾಡಿರೋದು ಕೂಡ ಅವ್ರ ಲೆಟರ್ ತಗೊಂಡು ಸೊ ಇಬ್ಬರು ಒಂದು ಇದನ್ನ ಹಾಕಿರುವಂಥದ್ದು ಕರೆಕ್ಟ್ ಇದೆ, ಯಾವುದೇ ಪ್ರಾಬ್ಲಮ್ ಇಲ್ಲ. ಬಟ್ ಆ ಲೆಟರ್ ತಗೊಂಡು ಬಂದ ಆದ್ಮೇಲೆ ಅವರ ರಿಯಾಕ್ಷನ್ಗಳಿದಾವಲ್ಲ, ಸೊ ಅದು ಪ್ರಾಬ್ಲಮ್ ಅಂತ ಅನಿಸ್ತಾ ಇರುವಂಥದ್ದು ಅದೇ ಅಷ್ಟೇ. ಅದು ಬಿಟ್ಟರೆ ಇವ್ರದ್ದು ತಗೊಂಡಿರುವಂಥದ್ದು ಖಂಡಿತವಾಗ್ಲೂ ಯಾರ್ದು ಕೂಡ ತಪ್ಪಿಲ್ಲ. ಸ್ವಾರ್ಥಿಗಳಾಗ್ಲಿ ಅಥವಾ ಬಿಟ್ಕೊಟ್ರು ಕೂಡ ಅಷ್ಟೇ, ಅವರವರ ಒಂದು ವ್ಯಕ್ತಿತ್ವ ತೋರಿಸೋದು ಅಷ್ಟೇ. ಮೊನ್ನೆ ಧನು ಬಿಟ್ಕೊಟ್ರು, ಸೊ ಏನು ಪ್ರಾಬ್ಲಮ್ ಇಲ್ಲ. ಸೊ ಅವ್ರದ್ದು ಏನಿದೆ ಇದೆ, ಸೊ ಅವ್ರು ತೋರಿಸಿದ್ರು ಅಷ್ಟೇ ವ್ಯಕ್ತಿತ್ವ. ಸೊ ಇವ್ರಿಗೆ ಅವ್ರದ್ದು ಇವಾಗ ಸಿಚುವೇಶನ್ ಹೆಂಗಿದೆ ಬಿಗ್ ಬಾಸ್ ಮನೆ ಒಳಗಡೆ ಅನ್ನೋದು ಗೊತ್ತಿದೆ ಅವ್ರಿಗೆ, ರಿಷಾಗೆ. ಸೊ ಅದಕ್ಕೋಸ್ಕರ ಸೊ ನಾನಿದು ತಗೊಂಡಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ನನಗೆ ವೋಟ್ ಸಿಗುವಂಥ ಡೌಟ್ ಇರ್ಬೋದು, ಅಥವಾ ನಾಮಿನೇಟ್ ಅಂತೂ ಆಗಿದ್ದೀನಿ, ಸೊ ಹೊರಗಡೆ ಹೋಗುವಂಥ ಚಾನ್ಸಸ್ ಇದೆ. ಒಂದು ಲೆಟರ್ ಸಿಗುತ್ತೆ, ಹೆಂಗೆ ಆಡ್ತೀನಿ ಅನ್ನುವಂಥದ್ದು, ಇನ್ನೊಂದು ಜೊತೆಗೆ ಇಮ್ಯುನಿಟಿ ಸಿಗುತ್ತೆ. ಸೊ ಎರಡೂ ಸಿಗಬೇಕು ಅಂತಂದ್ರೆ ಯಾರು ಬಿಟ್ಕೊಡಕ್ಕೆ ರೆಡಿ ಇಲ್ಲ. ಅದರಲ್ಲೂ ಮುಖ್ಯವಾಗಿ ಡೇಂಜರ್ ಝೋನಲ್ಲಿ ಇರುವಂಥವ್ರು ಬಿಟ್ಕೊಡಕ್ಕೆ ಸಾಧ್ಯನೇ ಇಲ್ಲ, ಬಿಟ್ಕೊಡ್ಬಾರ್ದು ಅನ್ನೋದು ನನ್ನ ಅನಿಸಿಕೆ. ಸೊ ಅದು ಪ್ರಾಬ್ಲಮ್ ಅಲ್ಲ. ಬಟ್ ಬಂದಾದ್ಮೇಲೆ ಅಲ್ಲಿ ಸೂರಜ್ಗಾದ್ರೂ ಆಗಿರ್ಬೋದು, ಆ ಗಿಲ್ಲಿ ಜೊತೆಗೆ ಮಾತಾಡುವಂಥ ರೀತಿ ಇದೆಯಲ್ಲ, ಸೊ ಅದು ಎಲ್ಲೋ ಸ್ವಲ್ಪ ಸರಿ ಇರಲಿಲ್ಲ ಅಂತ ನನಗನ್ಸುತ್ತೆ. ಬೇರೆ ಟೈಮಲ್ಲಿ ಮಾತಾಡಲಿ, ಬಟ್ ಲೆಟರ್ ಕಳ್ಕೊಂಡಿರೋ ಎದುರುಗಡೆಗೆ ಹೋಗಿ ಆ ರೀತಿನಲ್ಲಿ ಮಳ್ಳ ಅನ್ನುವಂಥದ್ದು, ಈ ಕಳ್ಳು ನಂಬಿದ್ರು ಕೂಡ ಮಳ್ಳು ನಂಬಲ್ಲ ಅನ್ನುವಂಥದ್ದು, ಇಷ್ಟೊಂದು ಹಾರ್ಷ ಹೇಳುವಂಥದ್ದು ಸರಿ ಇರಲಿಲ್ಲ ಅಂತ ನನಗನ್ಸುತ್ತೆ. ಸೊ ಅದು ಮಾಡಿರುವಂಥ ತಪ್ಪು. ಆಮೇಲೆ ಅಲ್ಲಿ ಪ್ರೋಮೋದಲ್ಲಿ ಹೇಳ್ತಾರೆ ಅವರು, 1 ವರ್ಸಸ್ 9 ರೀತಿನಲ್ಲಿ ಇದ್ದೆ ಅಂದ್ರೆ ನಾನು ಒಬ್ಳು, ಸೊ ಇನ್ನು 9 ಜನ ನನ್ನ ಎದುರುಗಡೆ ಇದ್ರು ಅಂತ. ಯಾವಾಗಿದ್ರು? ಅಲ್ಲ, ನೀವು ಆಟ ಶುರು ಮಾಡಿದ್ದು ಅದು ಆಟನೂ ಅಲ್ಲ, ಹೆಂಗ್ ನೋಡೋಕ್ ಹೋದ್ರೆ ಸುಮ್ಮನೆ ಕಿರ್ಚಾಡಕ್ಕೆ ಶುರು ಮಾಡಿದ್ದೇನೆ. ಸೊ ಈ ಒಂದು ವಾರದಲ್ಲಿ ಅದು ಏನಕ್ಕೆ ಮಾಡಿದ್ರ ಅಂತಾನೂ ಕೂಡ ಗೊತ್ತು. ಸೊ ಕಂಟೆಂಟ್ ಏನೂ ಇಲ್ಲ, ಸೊ ಸುಮ್ಮನೆ ಶುರು ಮಾಡಬೇಕು ಅಂತ ಶುರು ಮಾಡಿದ್ದೀರಾ. ಅದೆಲ್ಲ ಬಿಟ್ಬಿಟ್ಟು 1 ವರ್ಸಸ್ 9 ಅಂತ ಈ ನೀವೇ ನೀವೇ ಏನಕ್ಕೆ ಸೆಲ್ಫ್ ಬಿಲ್ಡಪ್ ತಗೊಂತಿದ್ದೀರಾ, ಅರ್ಥ ಆಗ್ತಿಲ್ಲ ನನಗೆ. ಓಕೆ, ಸೊ ಇದು ಪ್ರೋಮೋ. ಇನ್ನೊಂದು ರಿಷಾ ಪ್ರೋಮೋ ಆಯಿತು. ಇನ್ನೊಂದು ಅಂತಂದ್ರೆ ನಮ್ಮ ಗಿಲ್ಲಿ ಆ್ಯಂಡ್ ಕಾವ್ಯದು.
ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಅಂಡ್ ಇಬ್ಬರನ್ನು ಕೂಡ ಎಟ್ ಎ ಟೈಮ್ ಒಂದು ಒಬ್ಬರನ್ನ ಗಿಲ್ಲಿನ ಆಕ್ಟಿವಿಟಿ ರೂಮಲ್ಲಿ, ಇನ್ನೊಬ್ಬರನ್ನ ಕನ್ಫೆಷನ್ ರೂಮಲ್ಲಿ ನಮ್ಮ ಕಾವ್ಯ ಅವ್ರನ್ನ ಕೂರಿಸಿದ್ದಾರೆ. ಇಬ್ಬರು ಎದುರುಗಡೆ ಕೂಡ ಕಾವ್ಯ ಎದುರುಗಡೆ ಗಿಲ್ಲಿ ಒಂದು ಲೆಟರ್ ಇದೆ ಅಂಡ್ ಗಿಲ್ಲಿ ಎದುರುಗಡೆಗೆ ಕಾವ್ಯ ಲೆಟರ್ ಇದೆ. ಸೊ ಇಬ್ಬರ ಒಂದು ಲೆಟರ್ಗಳನ್ನ ಯಾರು ತಗೊಂಡು ಹೋಗ್ತಾರೆ ಅನ್ನೋದು ಮುಖ್ಯ ಆಗಿದೆ ಇಲ್ಲಿ. ಮೇ ಬಿ ಒಂದು ಟ್ವಿಸ್ಟ್ ಅಂತೂ ಖಂಡಿತವಾಗ್ಲೂ ಇದೆ ಇಲ್ಲಿ. ಟ್ವಿಸ್ಟ್ ಜೊತೆಗೆ ಟೆಸ್ಟು ಕೂಡ ಇದೆ. ಸೊ ಯಾರು ಟೆಸ್ಟಲ್ಲಿ ಪಾಸ್ ಆಗ್ತಾರೆ ಅಂಡ್ ಒಬ್ರಿಗೊಬ್ರು ಯಾರು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆನೇ ಇದೊಂದು ಟಾಸ್ಕ್ ಇರುವಂಥದ್ದು. ಬಟ್ ಅಲ್ಲಿ ಮನೆಯಲ್ಲಿ ಎಲ್ಲರೂ ಕೂಡ ಕುತ್ಕೊಂಡು ನೋಡ್ತಿದ್ದಾರೆ, ಇದನ್ನ ಟಿವಿನಲ್ಲಿ ಪ್ಲೇ ಆಗ್ತಿದೆ ಅವರಿಗೆ, ಆ ಆಕ್ಟಿವಿಟಿ ಏನು ನಡೀತಿದೆ ಅನ್ನೋಂಥದ್ದು. ಅವಾಗ ಹೇಳಿದ್ರೆ ಸ್ವಲ್ಪ ಕನ್ಫ್ಯೂಷನ್ ಆಗಿದೆ, ಗೊತ್ತಿಲ್ಲ ಯಾರು ಇದನ್ನ ತಗೊಂಡ್ ಬರ್ತಾರೆ ಅಂತ. ಗಿಲ್ಲಿ ಎದುರುಗಡೆಗೆ ಕಾವ್ಯ ಫೋಟೋ ಲೆಟರ್ ಇದೆ, ಕಾವ್ಯ ಎದುರುಗಡೆಗೆ ಗಿಲ್ಲಿ ಮನೆಯಿಂದ ಬಂದಂತ ಲೆಟರ್ ಇದೆ. ಸೊ ಇವಾಗ ಬಿಗ್ ಬಾಸ್ ಇರುವಂಥದ್ದು ಏನು ಅಂತಂದ್ರೆ, ಸೊ ನೀವು ಲೆಟರ್ಗಳನ್ನ ತಗೊಂಡು ಹೋಗ್ಬೋದು ಅಂತ. ಇನ್ ಕೇಸ್ ಇವಾಗ ಗಿಲ್ಲಿ ಕಾವ್ಯ ಲೆಟರ್ ತಂದ್ರೆ ಗಿಲ್ಲಿಗೆ ಅವ್ರ ಲೆಟರ್ ಸಿಗಲ್ಲ ಅನ್ನೋ ರೀತಿಯಲ್ಲಿ ಹೇಳಿರ್ತಾರೆ ಅಂತ ಅನ್ಕೊಂಡಿದೀನಿ. ಸೊ ಆವಾಗ ಗಿಲ್ಲಿ ಏನ್ ಮಾಡ್ತಾನೆ ಅನ್ನೋದು ಮುಖ್ಯ ಆಗುತ್ತೆ. ಕಾವ್ಯಗೋಸ್ಕರ ತನ್ನ ಲೆಟರ್ನ ಸ್ಯಾಕ್ರಿಫೈಸ್ ಮಾಡಿ ಸೊ ಕಾವ್ಯ ಲೆಟರ್ ತಂದು ಕಾವ್ಯ ಕೊಡ್ತಾನ, ಅಥವಾ ಈ ಕಡೆಯಿಂದನೂ ಸೇಮ್ ಹಂಗೆ ಆಗುತ್ತಾ ಅಂತ. ಇಲ್ಲಿ ಯಾರೋ ನಮ್ಮ ಕಾವ್ಯ ಅವರು ಸೊ ಗಿಲ್ಲಿ ಲೆಟರ್ ತಗೊಂಡ್ ಬಂದು ಕಾವ್ಯ ಅವರ ಮನೆಯ ಒಂದು ಬಂದಂತ ಲೆಟರ್ನ ಸ್ಯಾಕ್ರಿಫೈಸ್ ಮಾಡ್ತಾರ ಅಂತ. ಇನ್ ಕೇಸ್ ಬಿಗ್ ಬಾಸ್ ಅವ್ರು ಆ ಥರ ಹೇಳಿದ್ದಿದ್ರೆ, ಜಸ್ಟ್ ಅವ್ರು ಹೇಳಿರುವಂಥದ್ದು ಏನಂತಾರೆ ಪ್ರೋಮೋದಲ್ಲಿ, ಸೊ ನೀವು ನಿಮ್ಮ ಎದುರುಗಡೆ ಇರುವಂಥ ಒಂದು ಲೆಟರ್ನ ತಗೊಂಡು ಹೋಗ್ಬೋದು ಅನ್ನೋ ರೀತಿಯಲ್ಲಿ. ತಗೊಂಡು ಹೋದ್ರೆ ಏನಾಗುತ್ತೆ ಏನಾಗಲ್ಲ ಅನ್ನೋದು ಕೂಡ ಪ್ರೋಮೋದಲ್ಲಿ ತೋರಿಸಿಲ್ಲ, ನನ್ನ ಪ್ರಕಾರ ಹಾಗೆ ಹೇಳಿರ್ತಾರೆ. ಸೊ ನೀವು ಇಲ್ಲಿಂದ ಗಿಲ್ಲಿ ಎದುರುಗಡೆ ಇರುವಂಥ ಕಾವ್ಯ ಲೆಟರ್ನ ಸೊ ಗಿಲ್ಲಿ ತಗೊಂಡು ಹೋದ್ರೆ ಸೊ ಗಿಲ್ಲಿ ನಿಮಗೆ ಸೊ ನಿಮ್ಮ ಮನೆಯಿಂದ ಬಂದಂಥ ಪತ್ರ ಸಿಗಲ್ಲ ಅನ್ನೋ ರೀತಿಯಲ್ಲಿ ಹೇಳಿರ್ತಾರೆ ಅಂತ ಅನ್ಸುತ್ತೆ. ಬಟ್ ನನ್ನ ಪ್ರಕಾರ ಏನಂತ ಎರಡು ಕಡೆ ಕೂಡ ಹಂಗೆ ಸೇಮ್ ಒಂದೇ ಪ್ಯಾಟರ್ನ್ ನಡೀತಿರೋದ್ರಿಂದ ಇಬ್ರು ಕೂಡ ಲೆಟರ್ನ ತಗೊಂಡು ಬರಬೇಕು ಅಂತ ನನಗನ್ಸುತ್ತೆ. ಸೊ ಅವಾಗ ಮೇ ಬಿ ಇವಾಗ ಕಾವ್ಯ ತಂದಿರುವಂಥ ಲೆಟರ್ ಗಿಲ್ಲಿ ಲೆಟರ್ ಸೊ ಇವನಿಗೆ ಕೊಡ್ತಾಳೆ, ಸೊ ಇವ್ನು ತಂದಿರುವಂಥದ್ದು ಅವನಿಗೆ ಕೊಡ್ತಾನೆ, ಮುಗಿದೋಯ್ತಲ್ಲಿ. ಸೊ ಇದರಲ್ಲಿ ಮೇ ಬಿ ಇಮ್ಯುನಿಟಿಯಿಂದನೂ ಕೂಡ ಸೇವ್ ಆಗ್ತಾರೆ ಅಂತ ಅನ್ಸುತ್ತೆ, ಯಾಕಂದ್ರೆ ಯಾರ್ಯಾರಿಗೆ ಲೆಟರ್ ಸಿಕ್ಕಿದೆ ಅವ್ರವ್ರು ಸೇವ್ ಆಗ್ತಿದ್ದಾರೆ. ಸೊ ಇಂಥ ಟೈಮಲ್ಲಿ ಸೊ ಇಬ್ರು ಯಾವ ಡಿಸಿಷನ್ ತಗೊಂತಾರೆ ಅನ್ನೋದು ಮುಖ್ಯ ಆಗುತ್ತೆ. ಸೊ ಕೊನೆಯಲ್ಲಿ ಒಂದು ಗಿಲ್ಲಿ ಮಾತು ಹೇಳ್ತಾನೆ, ಇಲ್ಲಿ ನಿನ್ನ ಮೇಲೆ ನಾನು ಇಟ್ಟಿರುವಂಥ ನಂಬಿಕೆಗಿಂತ ಸೊ ನೀನ್ ನನ್ನ ಮೇಲೆ ಇಟ್ಟಿದೆಯಲ್ಲ, ಸೊ ಆ ನಂಬಿಕೆ ಉಳಿಸ್ಕೊಳ್ಳೋದು ಬೇಕಾಗಿತ್ತು ಅನ್ನೋ ರೀತಿಯಲ್ಲಿ ಹೇಳ್ತಿರುವಂಥದ್ದು ನೋಡ್ತಾ ಇದ್ರೆ, ಸೊ ಗಿಲ್ಲಿ ನನ್ನ ಪ್ರಕಾರ ಕಾವ್ಯ ಅವರ ಲೆಟರ್ನ ತಗೊಂಡು ಬಂದಿದ್ದಾನೆ. ನನ್ನ ಲೆಟರ್ ಏನಾದರೂ ಹಾಳಾಗಿ ಹೋಗ್ಲಿ, ಬಟ್ ನಾನು ನನ್ನ ಮೇಲೆ ಕಾವ್ಯ ನಂಬಿಕೆ ಇಟ್ಟಿದ್ದಾಳೆ, ಸೊ ಅದಕ್ಕೋಸ್ಕರ ಆ ನಂಬಿಕೆ ಉಳಿಸ್ಕೊಂತೀನಿ ಅನ್ನೋ ಒಂದು ಕಾರಣಕ್ಕೆ ಗಿಲ್ಲಿ ಕಾವ್ಯ ಅವ್ರ ಲೆಟರ್ ತಗೊಂಡು ಬಂದಿದ್ದಾನೆ. ಬಟ್ ಕಾವ್ಯ ಅವ್ರು ಏನು ಮಾಡಿದ್ದಾರೆ ಅಂತ ನೋಡೋದು ತೋರಿಸಿಲ್ಲ ಅಲ್ಲಿ. ಸೊ ಅದು ಮೇ ಬಿ ಇವತ್ತಿನ ಎಪಿಸೋಡಲ್ಲಿ ಮತ್ತೆ ಅಗೇನ್ ಅದೇ ನಂಗೆ ಡೌಟ್ ಬರ್ತಾ ಇದೆ, ಇವತ್ತು ಎಪಿಸೋಡಲ್ಲಿ ಹಾಕ್ತಾರ ಇದನ್ನ ಅಂತ ಹೇಳ್ಬಿಟ್ಟು. ಸೊ ಅವ್ರು ತಂದಿದಾರಲ್ಲ ಗೊತ್ತಿಲ್ಲ. ಸೊ ನನ್ನ ಪ್ರಕಾರ ತುಂಬಾ ಕನ್ಫ್ಯೂಷನ್ ಇದ್ದಾರೆ ಕಾವ್ಯ ಅವರು. ಬಟ್ ಗಿಲ್ಲಿ ಕೂಡ ಸಖತ್ ಟೆನ್ಷನ್ ಆಗಿ ಕಾಣಿಸ್ಕೊಂತಿರುವಂಥದ್ದು ಫಸ್ಟ್ ಟೈಮ್ ಇವತ್ತೇನೆ. ಅವ್ನು ಬೇರೆ ಟಾಸ್ಕ್ ಆದ್ರೆ ಯಾವುದು ತಲೆ ಕೆಡಿಸ್ಕೊಂತಿರ್ಲಿಲ್ಲ, ಬಟ್ ಈ ಒಂದು ಲೆಟರ್ದು ಆಮೇಲೆ ಕಾವ್ಯ ಅಂತ ಬಂದಾಗ ಸ್ವಲ್ಪ ತಲೆ ಕೆಡಿಸ್ಕೊಂಡಿದ್ದಾನೆ. ನೋಡೋಣ, ಅದಕ್ಕಿಂತ ಮುಂಚೆ ಟಾಸ್ಕ್ಗಿಂತ ಮುಂಚೆನೇ ಒಂದು ಪ್ಲೇ ಮಾಡಿದ್ದಾರೆ. ಅಂದ್ರೆ ನಾನು ಬಿಟ್ಕೊಡಲ್ಲ ಅಂತ ಇಲ್ಲಿ ಯಾರು ಗಿಲ್ಲಿ ಹೇಳುವಂಥದ್ದು, ಸೊ ಇಲ್ಲಿ ಯಾರು ನಮ್ಮ ಕಾವ್ಯ ಹೇಳುವಂಥದ್ದು ನಾನು ಕೂಡ ಬಿಟ್ಕೊಡಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿರುವಂಥದ್ದು. ಅಲ್ಲಿ ಗಿಲ್ಲಿ ಒಂದು ಮಾತು ಹೇಳ್ತಾನೆ, ಅಂದ್ರೆ ಹೆಣ್ಣಿಗೆ ಹಠ ಇರಬಾರ್ದು, ಗಂಡಿಗೆ ಚಟ ಇರಬಾರ್ದು ಅನ್ನೋ ರೀತಿಯಲ್ಲಿ. ಅಲ್ಲಿ ಕಾವ್ಯ ಹೇಳುವಂಥದ್ದು ನಿನಗೆ ಚಟ ಐತೆ, ನನಗೂ ಹಠ ಇದೆ ಅನ್ನೋ ರೀತಿಯಲ್ಲಿ. ಬಿಟ್ಕೊಡಲ್ಲ ಅನ್ನುವಂಥದ್ದು ಏನದು, ಆಟ ಬಿಟ್ಕೊಡಲ್ಲ ಅಂತನ ಅಥವಾ ಲೆಟರ್ ನಾನು ಬಿಟ್ಕೊಡಲ್ಲ ಅಂತನ, ನೋಡ್ತೀನಿ, ನಿನಗೆ ನಾನು ಬಿಟ್ಕೊಡಲ್ಲ, ನನಗೆ ನೀನು ಬಿಟ್ಕೊಡಲ್ಲ ಅನ್ನೋದನ್ನ. ಸೊ ಅದು ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು. ನನ್ನ ಪ್ರಕಾರ ಲೆಟರ್ ನಾನು ಕೊಡಲ್ಲ, ಸೊ ಅದು ಕಾಮಿಡಿಯಾಗಿ ಹೇಳಿರೋದು ಅಂತ ಅನ್ಸುತ್ತೆ. ಒಟ್ಟಿನಲ್ಲಿ ಇಲ್ಲಿ ಗಿಲ್ಲಿ ಸೊ ತನ್ನ ಲೆಟರ್ನ ಬಿಟ್ಟು ಹೋದ್ರೂ ಪರವಾಗಿಲ್ಲ ಅಂತೇಳಿ ಕಾವ್ಯ ಲೆಟರ್ ತಗೊಂಡು ಬಂದಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಇದರಲ್ಲಿ ಏನೇ ಆದರೂ ಕೂಡ ಹೊರಗಡೆ ಇರುವಂಥ ಅಭಿಮಾನಿಗಳು ಸ್ವಲ್ಪ ಸೈಲೆಂಟಾಗಿರಪ್ಪ, ಇಬ್ಬರು ಕಡೆ ನಾನು ಕೇಳ್ಕೊಳ್ಳುವಂಥದ್ದು. ಅದರಲ್ಲೂ ಮುಖ್ಯವಾಗಿ ಗಿಲ್ಲಿ ಸಪೋರ್ಟ್ ಮಾಡುವಂಥವ್ರು ಸ್ವಲ್ಪ ಸೈಲೆಂಟ್ ಆಗಿರಿ. ಅದ್ರಲ್ಲಿ ಕಾವ್ಯ ಇನ್ ಕೇಸ್ ತಂದಿಲ್ಲ ಅಂದ್ರೂ ಕೂಡ ಸೈಲೆಂಟ್ ಆಗಿರಿ. ಸೊ ಸುಮ್ಮನೆ ಟ್ರೋಲ್ ಮಾಡುವಂಥದ್ದು ಅದು ಇದು ಬೇಡ. ಯಾಕಂದರೆ ಇಲ್ಲಿ ಒಂದು ಇಮ್ಯುನಿಟಿ ಬರುತ್ತೆ, ಇನ್ನೊಂದು ಅವ್ರ ಮನೆಯಿಂದ ಬಂದಂಥ ಲೆಟರ್ ಕೂಡ ಸಿಗುತ್ತೆ. ಸೊ ಅದನ್ನ ಎರಡೂ ಕೂಡ ತಗೊಬೇಕು, ತಿಳ್ಕೊಬೇಕು ಅನ್ನುವಂಥದ್ದು ಅವ್ರಿಗೂ ಕೂಡ ಆಸೆ ಇರುತ್ತೆ. ಸೊ ಎಲ್ಲರೂ ಕೂಡ ಒಂದೇ ಮನಸ್ಥಿತಿಲಿ ಇರಲ್ಲ. ಆವಾಗಲೂ ಹೇಳಿದೆ ನಿಮಗೆ ರಿಷಾದ್ ಬಗ್ಗೆ. ಸೊ ಇಲ್ಲಿ ತಪ್ಪಲ್ಲ, ರಿಷಾದ್ ಅವ್ರದ್ದು ಸೇವ್ ಮಾಡ್ಕೊಂಡಿರುವಂಥದ್ದು, ಅವರ ಬುಡ ಗಟ್ಟಿ ಮಾಡ್ಕೊಂಡಿರುವಂಥದ್ದು ತಪ್ಪೇ ಅಲ್ಲ. ಹಾಗೇನೆ ಸೊ ಇಲ್ಲಿ ಓಕೆ, ಅವ್ರವ್ರ ಒಳ್ಳೆತನ ಅಥವಾ ಅವ್ರವ್ರೊಂದು ಪರಿಸ್ಥಿತಿ ಮೇಲೆ ಡಿಪೆಂಡ್ ಆಗುತ್ತೆ ಹೇಗೆ ಯಾರು ಏನು ಡಿಸಿಷನ್ ತಗೊಂತಾರೆ ಅನ್ನುವಂಥದ್ದು. ಸೊ ಅದಕ್ಕೋಸ್ಕರ ಹೇಳ್ತಿರುವಂಥದ್ದು, ಯಾವುದೇ ಡಿಸಿಷನ್ ಆಗಲಿ ಸೊ ಅದನ್ನೇ ತಗೊಳ್ಳಿ, ಎಕ್ಸೆಪ್ಟ್ ಮಾಡಿ. ಸುಮ್ಮನೆ ಟ್ರೋಲ್ ಮಾಡುವಂಥದ್ದು, ಇನ್ ಕೇಸ್ ಕಾವ್ಯ ತಂದಿಲ್ಲ ಅಂತಂದಾಗ ಸೊ ಟ್ರೋಲ್ ಮಾಡುವಂಥದ್ದು ಅವಳಿಗೆ ಹಾಗೆ ಹೀಗೆ ಖಂಡಿತವಾಗ್ಲೂ ಮಾಡೋಕೆ ಹೋಗ್ಬೇಡಿ. ಸುಮಾರು ಟೈಮಲ್ಲಿ ಗಿಲ್ಲಿ ಬಗ್ಗೆ ಸುಮಾರು ಜನ ಬೇರೆ ರೀತಿಯಲ್ಲಿ ಬೇರೆ ಮಾತಾಡೋ ಟೈಮಲ್ಲೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಗಿಲ್ಲಿ ಪರವಾಗಿ ಮಾತಾಡಿರುವಂಥದ್ದು ಕಾವ್ಯ ಇದ್ದೇ ಇದೆ. ಸೊ ಇಂಥ ಟೈಮಲ್ಲಿ ಸೊ ಸಿಕ್ಕಾಪಟ್ಟೆ ಕೆಲವೊಂದು ನೋಡ್ತಾ ಇದ್ದೀನಲ್ಲ, ಸೊ ಸಿಕ್ಕಾಪಟ್ಟೆ ಟ್ರೋಲ್ ನಡೆಯುವಂಥದ್ದು ಆ ಥರದ್ದೆಲ್ಲ ನಡೀತಾ ಇದೆ. ಸೊ ಅದೆಲ್ಲ ಬೇಡ ಅಂತ ನನ್ನ ಅನಿಸಿಕೆ. ಓಕೆ, ಸೊ ನಿಮ್ಗೇನು ಅನ್ಸುತ್ತೆ ಈ ಒಂದು ಪ್ರೋಮೋ ನೋಡ್ತಾ ಇದ್ರೆ? ಸೊ ಯಾರು ಯಾವ ಒಂದು ಲೆಟರ್ನ ತಗೊಂಡು ಬರ್ಬೋದು ಅಂತ ನನಗೆ ಅನ್ಸಿರುವಂಥದ್ದು ಏನಂದ್ರೆ, ಗಿಲ್ಲಿ ಪಕ್ಕ ಕಾವ್ಯ ಲೆಟರ್ ತಗೊಂಡು ಬಂದಿದ್ದಾನೆ. ಸೊ ತನ್ನ ಲೆಟರ್ ಏನಾಗುತ್ತೆ ಅನ್ನೋದನ್ನ ತಲೆ ಕೆಡಿಸ್ಕೊಳ್ದೇನೆ ಸೊ ಲೆಟರ್ ತಗೊಂಡು ಬಂದಿದ್ದಾನೆ ಅಂತ ಅನಿಸ್ತಾ ಇದೆ. ಮೇ ಬಿ ಕಾವ್ಯ ಕೂಡ ತಂದಿರ್ಬೋದು ಅಂತ ಅನ್ಸುತ್ತೆ. ಇಬ್ರು ಕೂಡ ತಂದ್ರೆ ಬೆಟರ್ ಆಗುತ್ತೆ. ಸೊ ಅದು ಒಂದು ಒಳ್ಳೇದು ಅಂತ ನನಗನ್ಸುತ್ತೆ. ನೋಡೋಣ ಏನೇನು ಮಾಡ್ತಾರೆ ಅಂತ. ಒಟ್ಟಿನಲ್ಲಿ ಇವತ್ತಿನ ಒಂದು ಎಪಿಸೋಡು ಇಂಟ್ರೆಸ್ಟಿಂಗ್ ಆಗಿದೆ. ಇವ್ರೇನಾದ್ರು ಇಂಟ್ರೆಸ್ಟಿಂಗ್ ಆಗಿ ಇಡ್ತಾರೋ ಅಥವಾ ಧಾರಾವಾಹಿ ಹೇಳ್ದಂಗೆ ಎಳಿತಾರೋ ನನಗಂತೂ ಗೊತ್ತಿಲ್ಲ. ಇವ್ರ ಮೇಲೆ ನನಗಂತೂ ನಂಬಿಕೆನೇ ಹೊಂಟೋಗ್ಬಿಟ್ಟಿದೆ. ಫಸ್ಟು ಆ ಡೈರೆಕ್ಟರ್ನ ದಯವಿಟ್ಟು ಚೇಂಜ್ ಮಾಡಿ, ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ಏನು ಇಂಟ್ರೆಸ್ಟ್ ಇಲ್ಲ. ನಾನು ಈ ತಮಿಳು ತೆಲುಗು ಬಿಗ್ ಬಾಸ್ ರೀಲ್ಸಲ್ಲಿ ಅಲ್ಲಿ ಇಲ್ಲಿ ಬರ್ತಾ ಇರ್ತಾವೆ, ನೋಡ್ತಾ ಇರ್ತೀನಿ. ಆ ಮನೆಗಳು ಯಾವ ರೇಂಜಿಗೆ ಡಿಸೈನ್ ಮಾಡಿದ್ದಾರೆ ಇಂಟೀರಿಯರ್ ಅಂತಂದ್ರೆ ಸಖತ್ತಾಗಿ ಅನ್ಸುತ್ತೆ. ಹಿಂದಿ ಬಿಗ್ ಬಾಸ್ ಅಂತೂ ಬೇರೆ ಲೆವೆಲಲ್ಲಿದೆ ಬಿಡಿ, ಅದು ಬೇರೆ ವಿಷಯ. ನಮ್ಗಿಂತ ಲೇಟಾಗಿ ಶುರುವಾದಂಥ ಈ ತೆಲುಗು ಮತ್ತು ತಮಿಳು ಬಿಗ್ ಬಾಸ್ ಮನೆಗಳು ನೋಡಿ ನೀವು ಯಾವ ರೇಂಜಿಗೆ ಮಾಡಿದ್ದಾರೆ ಅಂತ. ಆಮೇಲೆ ಟಾಸ್ಕ್ಗಳು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಇನ್ನೋವೇಟಿವ್ ಆಗಿ ಮಾಡ್ತಿದ್ದಾರೆ. ಇವ್ರು ಟಾಸ್ಕ್ ಮಾಡುವಂಥವ್ರು, ಡಿಸೈನ್ ಮಾಡುವಂಥವ್ರು ಎಲ್ಲಿದ್ದಾರೋ ಕನ್ನಡದ ಬಿಗ್ ಬಾಸ್ ಅಲ್ಲಿ ಅರ್ಥ ಆಗ್ತಿಲ್ಲ ನನಗೆ. ಅದು ಯಾವುದೋ ನಾರ್ಮಲ್ ಡಿಸೈನ್ ಮಾಡಿ ನಾವು ಇದನ್ನೇ ಒಂಥರ ಭಯಂಕರ ಅನ್ಕೊಂತೀವಿ. ಈ ಸರಿ ಅವನು ಕರ್ನಾಟಕದ ಒಂದು ಥೀಮ್ ತೊಗೊಂಬಂದ್ರೆ ಓಕೆ, ಬಟ್ ಅದು ಇನ್ನೂ ತುಂಬ ದೊಡ್ಡದಾಗಿ ಮಾಡ್ಬೋದಾಗಿತ್ತು, ಎಂತೆಂಥ ಒಂದು ಡಿಸೈನ್ಗಳು ಮಾಡ್ಬೋದಾಗಿತ್ತು ಕರ್ನಾಟಕ ಅಂತ ಬಂದಾಗ. ಸೊ ಅದನ್ನೆಲ್ಲ ಬಿಟ್ಟು ಸಿಂಪಲ್ ಆಗಿ ಏನೋ ಮಾಡ್ತಿದ್ದಾರೆ. ಇದು ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾನಿಲ್ಲ ನನಗೆ. ಓಕೆ, ಸುದೀಪ್ ಸರ್ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಬಿಟ್ಟರೆ ಇನ್ನು ಬಿಗ್ ಬಾಸ್ ನೋಡುವಂಥದ್ದು ಏನೂ ಯೂಸ್ ಇಲ್ಲ. ಕಂಟೆಸ್ಟೆಂಟು ಕೂಡ ಅಷ್ಟೇ, ಯಾರಿದ್ದಾರೆ, ಎಂಥ ಕಂಟೆಸ್ಟೆಂಟ್ಗಳಿದ್ದಾರೆ, ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ಎಂಥದ್ದು ಕಾಣಿಸ್ತಾ ಇಲ್ಲ ನನಗೆ. ನೋಡೋಣ ಏನೇನು ಮಾಡ್ತಾರೆ ಅಂತ. ಸೊ ಇವತ್ತಿನ ಒಂದು ಎಪಿಸೋಡಲ್ಲಿ ಸೊ ಇಂಟ್ರೆಸ್ಟಿಂಗ್ ಆಗಿರುವಂಥ ಇದು ಬಿಟ್ಟು ಇನ್ನೂ ಸುಮಾರು ಇದ್ದಾವೆ. ರಕ್ಷಿತಾ, ಅಶ್ವಿನಿ ಗೌಡ ಏನೋ ಒಂದು ಆಲ್ರೆಡಿ ಲೈವಲ್ಲಿ ಬರ್ತಾ ಇದೆ. ಸೊ ಅದೆಲ್ಲ ಅಪ್ಡೇಟ್ಗಳಿದ್ದಾವೆ. ಸೊ ಅದ್ರ ಸದ್ಯಕ್ಕೆ ಮಾತಾಡೋದು ಬೇಡ. ಸೊ ಎಪಿಸೋಡಲ್ಲಿ ನೋಡಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.